ನಮಸ್ತೆ ಸ್ನೇಹಿತರೆ, ನಾನು ದರ್ಶನ್ ಗೌಡ ಬೆಕ್ನಳ್ಳಿ. ಇವತ್ತು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷ ಹಾಸನ ಜಿಲ್ಲೆಯಲ್ಲಿ ಏನು ಜನಕಲ್ಯಾಣ ಸಮಾವೇಶ ಮಾಡಿದ್ದಾರೆ. ಈ ಜನಕಲ್ಯಾಣ ಸಮಾವೇಶವನ್ನು ಹಾಸನ ಜಿಲ್ಲೆಯಲ್ಲಿ ಮಾಡ್ತಾರೆ ಅಂತ ಅಂದ್ಕೊಂಡಾಗಲೇ ಹಾಸನ ಜಿಲ್ಲೆಯ ಜನತೆ ಭಾಳ ನಿರೀಕ್ಷೆ ಇಟ್ಕೊಂಡಿದ್ರು. ಯಾಕೆಂದರೆ ಕ್ಷೇತ್ರಕ್ಕೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳಾದ D K Shivakumar D K Shivakumar ಅವರು, ಇಡೀ ಸಚಿವ ಸಂಪುಟ, ಮಂತ್ರಿಮಂಡಲ ನಮ್ಮ ಹಾಸನ ಜಿಲ್ಲೆಗೆ ಬರುತ್ತೆ. ಹಾಸನ ಜಿಲ್ಲೆಗೆ ಏನಾದರೂ ವಿಶೇಷವಾದ ಅನುದಾನ ಘೋಷಣೆ ಮಾಡ್ತಾರೆ. ಸುಮಾರು ಕಡಿಮೆ ಅಂದರೆ ಒಂದು ಐದು ಸಾವಿರ ಕೋಟಿನಾದರೂ ಜಿಲ್ಲೆಗೆ ಅನುದಾನ ಘೋಷಣೆ ಮಾಡ್ತಾರೆ ಅಂತ ತುಂಬ ನಿರೀಕ್ಷೆಗಳು ಮತ್ತು ಕಾತರದಿಂದ ಹಾಸನ ಜಿಲ್ಲೆಯ ಜನತೆ ಕಾಯ್ತಾ ಇದ್ದರು. ಆದರೆ ಇವತ್ತು ಹಾಸನ ಜಿಲ್ಲೆಯಲ್ಲಿ ಜನಕಲ್ಯಾಣ ಸಮಾವೇಶದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷಗಳನ್ನು ಟೀಕೆ ಮಾಡೋದಕ್ಕೆ ಮಾತ್ರ ಇವರ ಜನಕಲ್ಯಾಣ ಸಮಾವೇಶ ಸೀಮಿತ ಆಗಿದೆ. ಸ್ನೇಹಿತರೆ, ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಏನು ದೇವೇಗೌಡರ ಕುಟುಂಬ, ಬಿ ಜೆ ಪಿ ಪಕ್ಷವನ್ನು ಟೀಕೆ ಮಾಡೋದಕ್ಕೆ ಮಾತ್ರ ಈ ಜನಕಲ್ಯಾಣ ಸಮಾವೇಶವನ್ನು ಸೀಮಿತ ಮಾಡಿಕೊಂಡರು. ಸ್ನೇಹಿತರೆ, ಇವತ್ತು ಹಾಸನ ಜಿಲ್ಲೆಯ ರೈತಾಪಿ ವರ್ಗ ಏನು ತೆಂಗು ಬೆಳೆಗಾರರು, ಅಡಿಕೆ ಬೆಳೆಗಾರರು ಅಡಿಕೆ ಬೆಳೆಗಾರರು ಮತ್ತು ಆಲೂಗೆಡ್ಡೆ ಬೆಳೆಗಾರರು, ಕಾಫಿ ಬೆಳೆಗಾರರು, ಇಡೀ ರೈತಾಪಿ ವರ್ಗ ಒಂದು ನಿರೀಕ್ಷೆ ಇಟ್ಕೊಂಡಿತ್ತು. ಕ್ಷೇತ್ರಕ್ಕೆ ಇವತ್ತು ರಾಜ್ಯ ಸರ್ಕಾರ ಬಂದಿದೆ, ನಮಗೇನಾದರೂ ಒಂದು ವಿಶೇಷ ಅನುದಾನ ಘೋಷಣೆ ಮಾಡ್ತಾರೆ ಅಂತ ತುಂಬ ನಿರೀಕ್ಷೆ ಇಟ್ಕೊಂಡ ರೈತಾಪಿ ವರ್ಗಕ್ಕೂ ಇವತ್ತು ನಿರೀಕ್ಷೆ ಹುಸಿಯಾಗಿ ಈ ರಾಜ್ಯ ಸರ್ಕಾರ ಚೊಂಬು ಕೊಟ್ಟು ಹೋಗಿದೆ. ಸ್ನೇಹಿತರೆ, ಇವತ್ತು ಏನು ನಿರುದ್ಯೋಗಿ ಯುವಕರು ತುಂಬ ನಿರೀಕ್ಷೆ ಮತ್ತು ಕಾತರದಿಂದ ಕಾಯ್ತಾಯಿದ್ರು. ಹಾಸನದಲ್ಲಿ ತುಂಬ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಇವತ್ತು ಫ್ಯಾಕ್ಟ್ರಿಗಳನ್ನು ಘೋಷಣೆ ಮಾಡ್ತಾರೆ, ನಾವು ದೂರದ ಬೆಂಗಳೂರಿಗೆ ಹೋಗಿ ದುಡಿಯೋದು ತಪ್ಪುತ್ತೆ, ಏನೋ ಒಂದು ರಾಜ್ಯ ಸರ್ಕಾರ ಇವತ್ತು ನಮ್ಮ ಕೈ ಹಿಡಿಯುತ್ತೆ ಅಂತ ನಿರುದ್ಯೋಗಿ ಯುವಕರು ತುಂಬ ಆಸಕ್ತಿಯಿಂದ ಕಾಯ್ತಾಯಿದ್ರು. ಆದರೆ ಇವತ್ತು ಅದು ಹುಸಿಯಾಗಿ ಬರೀ ವಿರೋಧ ಪಕ್ಷಗಳ ಟೀಕೆಗೆ ಮಾತ್ರ ಈ ಜನಕಲ್ಯಾಣ ಸಮಾವೇಶ ಸೀಮಿತವಾಗಿದೆ. ಸ್ನೇಹಿತರೆ, ಇವತ್ತು ಹಾಸನ ಜಿಲ್ಲೆಯ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಏನು ಶಾಸಕರುಗಳಿಗೆ ಒಂದು ರಸ್ತೆಯ ಗುಂಡಿ ಮುಚ್ಚೋದಕ್ಕೂ ರಾಜ್ಯ ಸರ್ಕಾರ ಅನುದಾನ ಕೊಡ್ತಾ ಇಲ್ಲ. ಶಾಸಕರುಗಳಿಗೆ ಒಂದು ಕಿಲೋಮೀಟರ್ ರಸ್ತೆನೂ ಸಹ ಮಾಡೋಕ್ಕೆ ಆಗ್ತಾಯಿಲ್ಲ. ಶಾಸಕರು ಇವತ್ತು ಯಾಕಪ್ಪ ನಾವು ಶಾಸಕರಾದ್ವಿ, ಜನರಿಗೆ ಮುಖ ತೋರ್ಸೋಕ್ಕಾಗ್ತಿಲ್ಲ, ಚುನಾವಣೆ ಸಮಯದಲ್ಲಿ ಭರವಸೆಗಳನ್ನು ಕೊಟ್ವಿ, ಒಂದು ಕಿಲೋಮೀಟ್ರ್ ರಸ್ತೆ ಮಾಡ್ಕೊಡೋಕ್ಕಾಗ್ತಿಲ್ಲ, ಒಂದು ಗುಂಡಿ ಮುಚ್ಚೋಕ್ಕಾಗ್ತಿಲ್ವ ಅಂತ ಅಳ್ತಾ ಕೂತಿದ್ದಾರೆ. ಸ್ನೇಹಿತರೆ, ಇವತ್ತಿನ ಜನಕಲ್ಯಾಣ ಸಮಾವೇಶದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಉಪ ಸಾರಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಒಂದು ಮಾತು ಹೇಳ್ತಾರೆ. ಏನು ಮುಂದಿನ ಎರಡು ಸಾವಿರದ ಎಂಟರ ವಿಧಾನಸಭಾ ಚುನಾವಣೆಯಲ್ಲಿ ಹಾಸನ ಜಿಲ್ಲೆಯಲ್ಲಿ ಏಳು ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ನೀವು ವಿಧಾನಸಭೆಗೆ ಕಳಿಸ್ಬೇಕು ಅಂತ ಹೇಳ್ತಾರೆ. ಏನಕ್ಕೆ ಸ್ವಾಮಿ ನಿಮ್ಮ ಏಳು ಜನ ಅಭ್ಯರ್ಥಿಗಳನ್ನು ನಾವು ಹಾಸನ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರದಿಂದ ಆರಿಸಿ ಕಳಿಸಬೇಕು? ಹಿಂದೇನೂ ನಿಮಗೆ ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕೊಡುಗೆ ಶೂನ್ಯ. ಇವತ್ತು ನಿರೀಕ್ಷೆಗಳು ಇಟ್ಕೊಂಡಿದ್ವಿ, ಇವತ್ತು ನೀವು ನಿರೀಕ್ಷೆ ಹುಸಿ ಮಾಡಿ ಚೊಂಬು ಕೊಟ್ಟು ಹೋದ್ರಿ. ಹಾಗಾಗಿ ನಾವು ಏನಕ್ಕೆ ನಿಮ್ಮ ಏಳು ಜನ ವಿಧಾನಸಭಾ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ನಾವು ಕಳಿಸ್ಕೊಡ್ಬೇಕು? ಸ್ನೇಹಿತರೆ, ಇವತ್ತಿನ ಜನಕಲ್ಯಾಣ ಸಮಾವೇಶದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.